ವೀಕ್ಷಕರೇ ನಮಸ್ಕಾರಗಳು. ಇಂಡೋ ಹಾಗೂ ಆಂಗ್ಲೋ ನಡುವಿನ ನಾಲ್ಕನೇ ಟೆಸ್ಟ್ ಪಂದ್ಯದಲ್ಲಿ ಮೈದಾನದಲ್ಲೇ ನಡೆಯಿತು ದೊಡ್ಡ ಜಗಳ. ಇನ್ನು ವೀಕ್ಷಕರೇ, ಬೆನ್ ಸ್ಟೋಕ್ಸ್ಗೆ ಹೊಡೆಯಲು ಹೋದರು ರವೀಂದ್ರ ಜಡೇಜಾ. ಹೌದು ವೀಕ್ಷಕರೇ, ನಡು ಮೈದಾನದಲ್ಲಿ ಈ ಒಂದು ದೊಡ್ಡ ಜಗಳವನ್ನು ನೋಡಿದ ಇಡೀ ಮೈದಾನವೇ ಶಾಕ್ ಆಯಿತು. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಹೈಲೈಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ಭಾರತ ತಂಡವು ನಾಲ್ಕನೇ ಟೆಸ್ಟ್ ಪಂದ್ಯದಲ್ಲಿ ಗೆಲ್ಲುವಂಥ ಪಂದ್ಯವನ್ನು ಡ್ರಾ ಮಾಡಿಕೊಂಡಿತು. ವೀಕ್ಷಕರೇ, ಈ ಒಂದು ಸಾಧನೆಗೆ ಪ್ರತಿಯೊಬ್ಬರೂ ಕೂಡ ಲೈಕ್ನ ವ್ಯಕ್ತಪಡಿಸಿ. ಹಾಗೆ ವೀಕ್ಷಕರೇ, ಮುಂಬರುವಂಥ ಐದನೇ ಟೆಸ್ಟ್ ಪಂದ್ಯದಲ್ಲಿ ಭಾರತ ತಂಡವು ಗೆದ್ದುಕೊಂಡು ಸರಣಿಯಲ್ಲಿ ಸಂಬಳ ಸಾಧಿಸುತ್ತೆ ಅಂದರೆ ಪ್ರತಿಯೊಬ್ಬರೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ಎಸ್ ಎಂದು ಕಾಮೆಂಟ್ ಮಾಡಿ ತಿಳಿಸಬಹುದು. ಹೌದು, ನೀವು ಮಾಡುವ ಪ್ರತಿ ಒಂದು ಲೈಕ್ಸ್ ಹಾಗೂ ಕಾಮೆಂಟ್ಸ್ಗಳು ನಮ್ಮ ಭಾರತಕ್ಕೆ ಮೋಟಿವೇಶನ್ ಸಿಗುತ್ತವೆ. ಹೌದು ವೀಕ್ಷಕರೇ, ಈಗಾಗಲೇ 5 ಟೆಸ್ಟ್ ಪಂದ್ಯಗಳ ಸರಣಿಯ ಪೈಕಿ 4 ಟೆಸ್ಟ್ ಪಂದ್ಯಗಳು ಸಂಪೂರ್ಣವಾಗಿ ಮುಕ್ತಾಯಗೊಂಡಿವೆ. ಇನ್ನು ವೀಕ್ಷಕರೇ, ಈ ಒಂದು ಟೆಸ್ಟ್ ಸರಣಿಯಲ್ಲಿ ಇಂಗ್ಲೆಂಡ್ ತಂಡವು 2-1 ಅಂತರದಿಂದ ಮುನ್ನಡೆ ಪಡೆದುಕೊಂಡಿತು. ಇನ್ನು ಮೊನ್ನೆ ನಡೆದಂಥ ನಾಲ್ಕನೇ ಟೆಸ್ಟ್ ಪಂದ್ಯವು ಸಂಪೂರ್ಣವಾಗಿ ಡ್ರಾನಲ್ಲಿ ಅಂತ್ಯಗೊಂಡಿದೆ. ಇನ್ನು ವೀಕ್ಷಕರೇ, ಇದೇ ಒಂದು ಪಂದ್ಯದಲ್ಲಿ ನಡು ಮೈದಾನದಲ್ಲಿ ದೊಡ್ಡ ಮಾತಿನ ಚಕಮಕಿ ನಡೆಯಿತು. ಹೌದು, ಬೆನ್ ಸ್ಟೋಕ್ಸ್ ಹಾಗೂ ರವೀಂದ್ರ ಜಡೇಜಾ ಅವರ ನಡುವೆ ಮ್ಯಾಚನ್ನು ಡ್ರಾ ಮಾಡಿಕೊಳ್ಳಲು ಮಾತಿನ ಚಕಮಕಿ ನಡೆದಿತ್ತು. ಇನ್ನು ವೀಕ್ಷಕರೇ, ಈ ವೇಳೆ ಆಂಗ್ಲ ತಂಡದ ಎಲ್ಲ ಆಟಗಾರರು ಕೂಡ ರವೀಂದ್ರ ಜಡೇಜಾ ಅವರನ್ನು ಕೆಣಕಿದರು. ಇನ್ನು ವೀಕ್ಷಕರೇ, ಇದನ್ನು ನೋಡಿದ ವಾಷಿಂಗ್ಟನ್ ಸುಂದರ್ ಅವರು ಕೂಡ ಅವರ ಮೇಲೆ ಕೋಪಗೊಂಡು ಇದನ್ನು ಅಂಪೈರ್ಗೆ ತಿಳಿಸಿದರು. ವೀಕ್ಷಕರೇ, ಒಟ್ಟಾರೆಯಾಗಿ ನಾಲ್ಕನೇ ಟೆಸ್ಟ್ ಪಂದ್ಯದಲ್ಲಿ ದೊಡ್ಡ ಹೈಡ್ರಾಮಾ ನಡೆದಿದೆ. ವೀಕ್ಷಕರೇ, ಇದಾಗಿತ್ತು ಈ ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್.